ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಚ್ಎಸ್ಆರ್ ಬಡಾವಣೆಯಲ್ಲಿ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಆಡಳಿತ ಮಂಡಳಿಗೆ ಚುನಾವಣೆ ನಡೆಯಿತು. ಇನ್ನು ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ನೂತನ ಅಧ್ಯಕ್ಷರಾಗಿ ಕೆ.ಪಿ. ದೇವರಾಜ್ ಗೌಡರು ಆಯ್ಕೆಯಾದರು. ಹಾಗೆಯೇ ಉಪಾಧ್ಯಕ್ಷರಾಗಿ ವಡಿವೇಲ್, ಖಜಾಂಚಿ ಕೃಷ್ಣಾರೆಡ್ಡಿ, ಬೆಂಗಳೂರು ಅಧ್ಯಕ್ಷರಾಗಿ ಡಿಕೆ ಮಧು, ಬೆಂಗಳೂರು ಸಂಘಟನಾ ಕಾರ್ಯದರ್ಶಿಯಾಗಿ ಜೆಸಿಬಿ ರಮೇಶ್, ಕಾರ್ಯದರ್ಶಿಗಳಾಗಿ ಡಿ ಕುಮಾರ್, ಹರಿವೇಲಗನ್, ಸೈಯದ್ ದೇವಪ್ರಕಾಶ್, ತೇಜಸ್ ಕುಮಾರ್, ಬಿಬಿಐ ರಾಜು, ಜೆಸಿಪಿ ವಿಜಯಕುಮಾರ್ ರವರು ಆಯ್ಕೆಗೊಂಡು. ಇನ್ನು ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘಕ್ಕೆ ಆಯ್ಕೆಯಾದ ನೂತನ ಪದಾಧಿಕಾರಿಗಳಿಗೆ ಸಂಘದ ಸದಸ್ಯರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು.
ನಮ್ಮ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಅಭಿವೃದ್ಧಿಗೋಸ್ಕರ, ಆಮೇಲೆ ನಮ್ಮ ಜೆಸಿಬಿ ಟಿಪ್ಪರ್ ಓನರ್ಗಳಿಗೆ ಏನಾದ್ರು ತೊಂದರೆ ಆದರೆ ನಾವು ಅಲ್ಲಿರ್ತೀವಿ, ಖುದ್ದಾಗಿ ಅಲ್ಲಿರ್ತೀವಿ. ನಿಮ್ಗೆ ಏನಾದ್ರು ತೊಂದರೆ ಆದರೆ ಒಂದು ಫೋನ್ ಮಾಡಿ, ನಾವು ಆ ಸ್ಪಾಟಲ್ಲಿ ನಾವು ಇರ್ತೀವಿ. ನಾನು, ಬೆಂಗಳೂರು ಅಧ್ಯಕ್ಷರು, ಸಂಘಟಕ ಯಾರ್ಯಾರು ಇದ್ದೀರಿ, ಮತ್ತು ಎಲ್ಲ ನಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದೀರಿ?
ಎಲ್ಲರೂ ಬೇಕಣಪ್ಪ,
243 ಜನ ಇದ್ದೀರಿ.
ಎಲ್ಲರೂ ಬರ್ತಾರೆ.
243 ಜನನೂ ಕೂಡ ಅಲ್ಲಿ ಸ್ಥಳದಲ್ಲಿ ಇರಬೇಕು.
ಹೌದು.
ಯಾರಿಗೆ ಒಬ್ಬ ಜೆಸಿಬಿ ಓನರೇ ಆಗಲಿ, ಒಂದು ಟಿಪ್ಪರ್ ಓನರೇ ಆಗಲಿ, ಕಂಪಲ್ಸರಿ ಒಂದೇ ಗಾಡಿ ಇರಲಿ, ನಾಲ್ಕು ಗಾಡಿ ಇರಲಿ, ಕಂಪಲ್ಸರಿ ಆ ಜಾಗದಲ್ಲಿ ಯಾರು ತೊಂದರೆ ಆದರೆ ಆ ಜಾಗದಲ್ಲಿ ಇರಬೇಕು. ಯಾಕೆಂದರೆ ನಾವು ಈ ಸಂಘಟನೆ ಮಾಡಿರೋದು ಜೆಸಿಬಿ ಟಿಪ್ಪರ್ ಓನರ್ ಉಳಿವಿಗೋಸ್ಕರ. ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
ಈಗ ನಾಳೆ ಮಂಗಳವಾರ ಬೇಡ, ಬುಧವಾರ ಮೊದಲು ನಾವೇನು 900 ರೂಪಾಯಿ ಮಾಡ್ಕೊಂಡ್ವೋ ಅದೇ ಥರನೇ ಎಲ್ಲ JCB ಲಾರಿಗಳು ನಿಲ್ಲಿಸ್ಬೇಕು.
ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಈ ಕಡೆ ಬನ್ನಿ. ಸ್ವಲ್ಪ ಎಲ್ಲರನ್ನ ಕವರ್ ಮಾಡಪ್ಪ ಅಂತೀರ.
1200 ರೂಪಾಯಿ JCB per hour ಆಗಬೇಕು, 7000 ರೂಪಾಯಿ ಲಾರಿ ಬಾಡಿಗೆ ಆಗಬೇಕು. ಇದು ಬುಧವಾರ ಬೆಳಗ್ಗೆ ಆದ್ಯತೆ ಕೊಡಬೇಕು. ಇನ್ನೇ ಯಾರಿಗಾನ ಏನೋ ಇದ್ರೆ ಮಂಗಳವಾರ
ಮತ್ತೆ
ಯಾರನ್ನ ಒಪಿನಿಯನ್ಸ್ ಇದ್ರೆ ಹೇಳಿದ್ರೆ ಹೇಳ್ಬೋದು.
ಹೇಳ್ಬೋದು, ಹಾಂ ಹೇಳಿಸ್ಬೋದು.
ಮತ್ತೆ ಮತ್ತೆ ಏನಾದರೂ ನಿಮ್ಗೇನೋ ಪೊಲೀಸ್ನವ್ರು ಏನು ತೊಂದರೆ ಕೊಟ್ಟರೆ, RTO ಪೊಲೀಸ್ನವರು, RTO ಪ್ರತಿಯೊಂದು ಏನೋ ನಿಮ್ಗೆ ತೊಂದರೆ ಆದರೆ ನಮ್ಗೊಂದು ಕರೆ ಮಾಡಿ.
RTO ಹಾಂ
ನಾವು ವಿಡಿಯೋ ಕಂಪಲ್ಸರಿ ವಿಡಿಯೋ ಇರಬೇಕು.
ವಿಡಿಯೋ ಮಾಡಿ ಕೇಳಿ ಫಸ್ಟು.
ಅಂದರೆ ನಮ್ಮ ಸಂಘಟನೆ ಕಡೆಯಿಂದ ಒಂದು ಚೂರು ತಪ್ಪಿರಬಾರ್ದು. ನಮ್ಮ ಕಡೆ ತಪ್ಪಿದ್ದು ನಾವು ಅವ್ರಿಗೆ ನ್ಯಾಯ ಹೇಳೋಕ್ಕಾಗಲ್ಲ. ನಮ್ಮದು ನ್ಯಾಯವಾಗಿದ್ದರೆ ಅವ್ರು ನ್ಯಾಯ, ನಾವು ನ್ಯಾಯಯುತವಾಗಿ ಹೋರಾಟ ಮಾಡೋಣ.
ಏನಿದೆ ಅಂತ ಮಾತಾಡ್ಬೋದು.
ಹಾಂ ಹೌದು, ಏನಾಗುತ್ತೆ ಅಂದರೆ ನಮ್ಮದೇ ತಪ್ಪು ಮಾಡಿಕೊಂಡು ನಾವು ಅಲ್ಲಿ ಅವ್ರಿಗೆ ನಾವು ನ್ಯಾಯ ಹೇಳೋಕೆ ನಮ್ಗೆ ತಪ್ಪಾಗುತ್ತೆ.
ಹೌದು.
ಪ್ರತಿಯೊಂದು ಏನೇ ಅವ್ರ ಕಡೆ ತಪ್ಪಿರೋದನ್ನ ವಿಡಿಯೋ ಮಾಡಿಕೊಂಡು ಕಂಪಲ್ಸರಿ ಗ್ರೂಪ್ಗೆ ಹಾಕಿ ಖುದ್ದಾಗಿ ನಾನೇ ಬರ್ತೀನಿ. ಏನೇ ಏನೇ ಶಿಕ್ಷೆ ಆಗಲಿ ನಾನು ಅನುಭವಿಸ್ಕೊಳ್ತೀನಿ. ನೀವು ಫಸ್ಟು ವಿಡಿಯೋ ಮಾಡಿ ಗ್ರೂಪ್ ಹಾಕೋದು ಕಲ್ತ್ಕೊಳ್ಳಿ. ಆಮೇಲೆ ಪ್ರತಿಯೊಂದು RTO ಆಗಲಿ, ಪೊಲೀಸ್ನವರಾಗಲಿ, ನಿಮ್ಗೆ ಏನಾದ್ರು ಬೈದರೆ, ನಿಮ್ಗೆ ಏನೋ ಪೆನಾಲ್ಟಿ ಹಾಕಿದ್ರೆ ಪೀಕ್ ಅವರ್ ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಯಾಕೆಂದರೆ 100 ಜನಕ್ಕೆ ಆಗೋದು ನಮಗೂ ಆಗುತ್ತೆ. ನಾವು ಮಾತಾಡಿದ್ದೀನಿ, ಪೊಲೀಸ್ನ ಹತ್ರ ಮಾತಾಡಿದ್ದೀನಿ, ಸರ್ 4:30 5 ಗಂಟೆವರೆಗೂ ನಾವು ನಿಂತ್ಕೊಂಡಿರ್ತೀವಿ ಸರ್, ಅದ್ರ ಮೇಲೆ ಬಂದರೆ ನಮ್ಮ ಕೆಲಸಕ್ಕೆ ತೊಂದರೆ ಆಗುತ್ತೆ ಅಂತೆಲ್ಲ ಮಾತಾಡಿದ್ದಾರೆ. ಆಯಿತು, ಆದಷ್ಟು ನಾವು ಸ್ವಲ್ಪ ಪೀಕ್ ಒಳಗಡೆ ಔಟ್ ಮಾಡ್ಕೊಳ್ಳಿ. ಮತ್ತು ಅವ್ರಿಗೇನಾದ್ರು ನಿಮಗೆ ಸುಮ್ಮನೆ ಕಿರಿಕ್ ಮಾಡಿ ನಿಮಗೆ ಬೇಕು ಬೇಕು ಅಂತ ನಿಮಗೆ ಪೆನಲ್ಟಿ ಹಾಕಿದ್ರೆ ಅದು ಆ ಥರ ಇದ್ದರೆ ವೀಡಿಯೋ ಮಾಡಿ ಕಂಪಲ್ಸರಿ ಗ್ರೂಪ್ಗೆ ಹಾಕಿ. ನಾವು ಖುದ್ದಾಗಿ ನಾವು ಇರ್ತೀವಿ. ನಮಸ್ಕಾರ. ನನ್ನನ್ನು ಅಧ್ಯಕ್ಷ ಮಾಡಿದ್ದ ನಮ್ಮ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಎಲ್ಲ ಕಾರ್ಯದರ್ಶಿಗಳು ಮತ್ತು ಎಲ್ಲ ಸದಸ್ಯರುಗಳು ನನ್ನ ವೋಟ್ ಮಾಡಿ ಗೆಲ್ಲಿಸಿದ್ದಾರೆ. ನಿಮ್ಮ ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ನಾನು ಎಂದಿಗೂ ನಿಮಗೆ ಧಕ್ಕೆ ಆಗದಂಗೆ ಯಾವುದಕ್ಕೂ ನಡ್ಕೊಳ್ಳಲ್ಲ. ನಿಮ್ಮ ಪರವಾಗಿ ಇರ್ತೀನಿ ಹೊರತು ನಾನು ಸಂಘಕ್ಕೆ ಕೆಟ್ಟ ಹೆಸರು ತರೋಕ್ಕೆ ನಾನು ರೆಡಿ ಇಲ್ಲ. ಏನೇ ಇದ್ದರೂ ನೀವು ಏನೋ ಒಂದು ಕುಂದು ಕೊರತೆ ಇದ್ರೂ ನಾನು ಕಾಲ್ ಮಾಡಿ, ನಾನೇ ಖುದ್ದಾಗಿ ಬಂದು ಅಲ್ಲಿ ಸ್ಪಾಟಲ್ಲಿ ಇರ್ತೀನಿ. ಮತ್ತು ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಸಂಘಟನೆ ಏನಿದೆ, ನಮ್ಮ ಮೆಂಬರ್ಗಳು, ನಮ್ಮ ಸದಸ್ಯರುಗಳು, ಓನರ್ಗಳು ಯಾರು ಇದ್ದಾರೆ ಅವರೆಲ್ಲ ಖುದ್ದಾಗಿ ಅಲ್ಲೇ ಇರ್ತಾರೆ. ದಯವಿಟ್ಟು ಆದಷ್ಟು ಒಳ್ಳೆಯದನ್ನೇ ಮಾಡಿ, ಕೆಟ್ಟದನ್ನು ದಯವಿಟ್ಟು ಯಾವುದು ಕೆಟ್ಟದನ್ನು ಗ್ರೂಪ್ ಹಾಕೋಗ್ಬೇಡಿ. ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ನಾಳೆ ಹೋಗಿ ಪರ್ಮಿಷನ್ ತೊಗೊಂಬಂದು ಎಲ್ಲ ಮಾಡ್ಕೊಂಬಂದು ನಾಡಿದ್ದು ಬುಧವಾರ ಲಾರಿ ಜೆಸಿಬಿಗಳೆಲ್ಲ ನಿಲ್ಲಿಸಿ ರೇಟು ರೈಸ್ ಮಾಡಿಕೊಳ್ಳೇಬೇಕು. ಅದೇ ಸಮಯದಲ್ಲಿ RTOಗೆ ಸ್ಟೇಷನ್ಗಳಲ್ಲಿ ಎಲ್ಲ ಸ್ಟೇಷನ್ಗಳಲ್ಲೂ ನಾವು ಲೆಟ್ರನ್ನು ಪ್ರೊಡ್ಯೂಸ್ ಮಾಡಬೇಕು. ಅದನ್ನು ಮಾಡೋ ಕೆಲಸ ಮಾಡ್ತೀವಿ. ಎಲ್ಲರೂ ಸಹಕರಿಸ್ಬೇಕು ಓನರ್ಗಳು ಅಷ್ಟೇ.